ಇತ್ತೀಚಿನ ಸಂದರ್ಶನ ಒಂದರಲ್ಲಿ ನಟಿ Ramyashree ಅವರು kastingkouch ಬಗ್ಗೆ ಆಘಾತಕಾರಿ ಮಾಹಿತಿಯನ್ನ ಬಹಿರಂಗಪಡಿಸಿದ್ದಾರೆ. ಸುಮಾರು ಎರಡು ದಶಕಗಳಿಂದ ತಮ್ಮ ವೃತ್ತಿ ಜೀವನದಲ್ಲಿ ಯಾವುದೇ ರೀತಿಯ ಕೆಟ್ಟ ಪರಿಸ್ಥಿತಿಯನ್ನ ನಾನು ಎದುರಿಸಿಲ್ಲ, ಆದರೆ ಉದ್ಯಮದ ಆರಂಭಿಕ ವರ್ಷಗಳಲ್ಲಿ kastingkouch ಅನುಭವವಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ನಟಿ Ramyashree ಅವರು ತಮ್ಮ ಹಾಟ್ ಬ್ಯೂಟಿಯ ಮೂಲಕ ಸಖತ್ ಹೆಸರು ಮಾಡಿದ್ದಾರೆ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಮತ್ತು ಭೋಜ್ಪುರಿ ಸೇರಿದಂತೆ ಹಲವು ಭಾಷೆಗಳಲ್ಲಿ ಅಭಿನಯಿಸಿರೋ ಈ ನಟಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಿಗೆ ಬಣ್ಣ ಹಚ್ಚಿದ್ದಾರೆ. ನಟಿಯಾಗಿ ವೃತ್ತಿ ಜೀವನ ಆರಂಭಿಸಿದ ರಮ್ಯಾ ನಂತರ ಪಾತ್ರ ಕಲಾವಿದೆಯಾಗಿ ಪ್ರೇಕ್ಷಕರನ್ನ ರಂಜಿಸಿದ್ರು. ಎಲ್ಲಕ್ಕಿಂತಲೂ ಮುಖ್ಯವಾಗಿ Ramyashree ಅವರು ತಮ್ಮ ಬೋಲ್ಡ್ ಮತ್ತು ಬಿ ಗ್ರೇಡ್ ಪಾತ್ರಗಳಿಂದ ಗಮನ ಸೆಳೆದಿದ್ದಾರೆ. ಈ ನಟಿ kastingkouch ಬಗ್ಗೆ ಆಘಾತಕಾರಿ ವಿಷಯಗಳನ್ನ ಬಹಿರಂಗಪಡಿಸಿದ್ದಾರೆ. ಈ ಬಗ್ಗೆ ಅವರು ಮಾತನಾಡಿರುವ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಮೂಡಿಸ್ತಾ ಇವೆ. ಅಷ್ಟಕ್ಕೂ Ramyashree ಅವರ ನಿಜವಾದ ಹೆಸರು ಸುಜಾತ. ಸಿನಿಮಾ ರಂಗಕ್ಕೆ ಬಂದ ನಂತರ ಅವರು ತಮ್ಮ ಹೆಸರನ್ನ Ramyashree ಎಂದು ಬದಲಾಯಿಸಿಕೊಂಡ್ರು. Ramyashree ತೆಲುಗು ಹುಡುಗಿ ಆಗಿದ್ರು ಮೊದಲು ಅಭಿನಯಿಸಿದ್ದು ಕನ್ನಡ ಸಿನಿಮಾ ರಂಗದಲ್ಲಿ. ಅವರು ಕಾಲಿವುಡ್ನಲ್ಲಿ ಸುಮಾರು ಮೂವತ್ತು ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ನಾಯಕಿಯಾಗಿ ಸರಿಯಾದ ಅವಕಾಶಗಳು ಸಿಗದ ಕಾರಣ ಅವರು ಪಾತ್ರ ಕಲಾವಿದೆಯಾದರು. ಈ ಹಾಟ್ ಬ್ಯೂಟಿ ಹೆಚ್ಚಾಗಿ ಪ್ರಣಯ ಪಾತ್ರಗಳಲ್ಲಿ ನಟಿಸಿದ್ದಕ್ಕೆ ಸಾಕಷ್ಟು ಟೀಕೆಗಳನ್ನು ಎದುರಿಸಿದ್ದಾರೆ. ನಟನೆಯ ಹೊರತಾಗಿ ಚಿತ್ರಕಥೆ ಬರೆಯೋದು ಮತ್ತು ನಿರ್ದೇಶನದಲ್ಲಿಯೂ ಕೂಡ ಅವರಿಗೆ ಅನುಭವ ಇದೆ. ನಟನೆ ಮತ್ತು ನಿರ್ದೇಶನಕ್ಕಾಗಿ ಈ ನಟಿ ಹಲವಾರು ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. ಆದರೆ ಸದ್ಯದ ದಿನಗಳಲ್ಲಿ ನಟಿ ಹೆಚ್ಚು ಕಾಣಿಸ್ಕೊಳ್ತಾ ಇಲ್ಲ. ಇತ್ತೀಚಿನ ಸಂದರ್ಶನವೊಂದರಲ್ಲಿ ಅವರು kastingkouch ಬಗ್ಗೆ ಆಘಾತಕಾರಿ ಮಾಹಿತಿಯನ್ನ ಬಹಿರಂಗಪಡಿಸಿದ್ದಾರೆ. ಸುಮಾರು ಎರಡು ದಶಕಗಳಿಂದ ತಮ್ಮ ವೃತ್ತಿ ಜೀವನದಲ್ಲಿ ಯಾವುದೇ ರೀತಿಯ ಕೆಟ್ಟ ಪರಿಸ್ಥಿತಿಯನ್ನ ನಾನು ಎದುರಿಸಿಲ್ಲ, ಆದರೆ ಉದ್ಯಮದ ಆರಂಭಿಕ ವರ್ಷಗಳಲ್ಲಿ kastingkouch ಅನುಭವ ಆಗಿದೆ ಅಂತ ನಟಿ ಹೇಳ್ಕೊಂಡಿದ್ದಾರೆ. ಸಿನಿಮಾ ರಂಗದಲ್ಲಿ ಆಫರ್ ನೀಡುವವರು ಹಾಗೆ ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಒಬ್ಬ ತಾಯಿ ಸಹ ಕೇಳದೆ ಊಟ ಕೊಡೋದಿಲ್ಲ ಅಲ್ವೇ, ಅದೇ ರೀತಿ ಇದು ಕೂಡ. ಕೆಲವೊಮ್ಮೆ ಅಂಥ ಪ್ರಸ್ತಾಪಗಳು ಆಕರ್ಷಕ ಅನಿಸ್ಬೋದು, ಆದ್ರೆ ಅಂತಹ ಕೆಲಸ ಮಾಡಲು ಕೆಲವರು ಧೈರ್ಯ ಮಾಡೋದಿಲ್ಲ. ನಾವು ಉದ್ಯಮದಲ್ಲಿ ಒಟ್ಟಿಗೆ ಕೆಲಸ ಮಾಡ್ತೇವೆ, ಹೀಗಾಗಿ ಈ ರೀತಿಯ ವಿಷಯಗಳು ಸಾಮಾನ್ಯವೆಂಬಂತೆ ನಡೆಯುತ್ತವೆ ಅಂತ ನಟಿ ಹೇಳಿದ್ದಾರೆ. ನಿಮ್ಮೇಲೆ ಏನಾದರೂ ಅತ್ಯಾಚಾರ ನಡೆದ್ರೆ ಧೈರ್ಯವಾಗಿ ಪೊಲೀಸರಿಗೆ ತಿಳಿಸಿ, ಅಸಭ್ಯವಾಗಿ ವರ್ತಿಸಿದ್ರೆ ಪೊಲೀಸರಿಗೆ ದೂರು ನೀಡಿ. ಕೆಲವರು ಸಿನಿಮಾ ರಂಗದಲ್ಲಿ ಅವಕಾಶಕ್ಕಾಗಿ ಮಂಚ ಹತ್ತುತ್ತಾರೆ, ಅದು ತಪ್ಪೇನಲ್ಲ, ಆದರೆ ಬಲವಂತದಿಂದ ಯಾವುದೂ ಆಗ್ಬಾರ್ದು. ಪ್ರತಿಯೊಬ್ಬರಿಗೂ ಇದರ ಬಗ್ಗೆ ಪ್ರತಿಭಟಿಸುವ ಹಕ್ಕಿರುತ್ತೆ. ಹೀಗಾಗಿ ಧೈರ್ಯವಾಗಿಯೇ ಎಲ್ಲವನ್ನ ಎದುರಿಸಬೇಕು ಅಂತ Ramyashree ಅವರು ಸಲಹೆ ನೀಡಿದ್ದಾರೆ.